ಪ್ರಸ್ತುತ ಬೇಸಿಗೆ ಬಿಸಿಲು ಮಲೆನಾಡಿಗರನ್ನ ತತ್ತರಿಸುವಂತೆ ಮಾಡಿದೆ. ಈ ನಡುವೆ ಕಳೆದ ಕೆಲ ದಿನಗಳಿಂದ ಶಿವಮೊಗ್ಗ ಜಿಲ್ಲೆಯ ವಿವಿಧೆಡೆ ಮಳೆಯಾಗಲಾರಂಭಿಸಿದೆ. ಮೊದಲ ಮಳೆಯೇ ಕೆಲವೆಡೆ ಅನಾಹುತವನ್ನ ಮಾಡಿದೆ. ಶುಕ್ರವಾರ ಸಂಜೆ ಬಿದ್ದ ಮಳೆಯ ವೇಳೆ ಶಿವಮೊಗ್ಗ ತಾಲೂಕಿನ ಆಯನೂರು ಕೋಟೆಯಲ್ಲಿ ಸಿಡಿಲು ಬಡಿದು ಹದಿನೆಂಟು ಕುರಿಗಳು ಮೃತಪಟ್ಟಿರುವ ದಾರುಣ ಘಟನೆ ನಡೆದಿದೆ. ಆಯನೂರು ಕೋಟೆ ಗ್ರಾಮದ ನಿವಾಸಿ ಜಾಕೀರ್ ಹುಸೇನ್ ಎಂಬುವವರಿಗೆ ಕುರಿಗಳು ಸೇರಿದ್ದಾಗಿದ್ದು, ಈ ಕುರಿಗಳನ್ನ ಮೇಯಿಸಲು ತೆರಳಿದ ವೇಳೆ ಈ ದುರಂತ ಸಂಭವಿಸಿದೆ. ಮಳೆಯಾದ ವೇಳೆ ಮರದ ಕೆಳಗಡೆ ಕುರಿಗಳು ನಿಂತಿದ್ದ ವೇಳೆ ಈ ಸಿಡಿಲು ಬಡಿದು ಕುರಿಗಳು ಮೃತಪಟ್ಟಿವೆ. ಇದರಿಂದ ಲಕ್ಷಾಂತರ ರೂಪಾಯಿ ಹಾನಿಯಾಗಿದೆ. ಸೂಕ್ತ ಪರಿಹಾರ ಕಲ್ಪಿಸಬೇಕು ಎಂದು ಜಾಕೀರ್ ಹುಸೇನ್ ಅವರ ಸಹೋದರ ಮಹಮ್ಮದ್ ಸಾದಿಕ್ ಅವರು ಮನವಿ ಮಾಡಿದ್ದಾರೆ.
ಒಂದು ನಿಮಿಷ ಒಂದು ನಿಮಿಷ.
ಸರ್, ನನ್ನ ಹೆಸರು ಮೊಹಮ್ಮದ್ ಸಾದಿಕ್ ಅಂತ ಹೇಳಿ. ಇಲ್ಲಿ ನಮ್ಮ ಆಯನೂರು ಕೋಟೆ ಹತ್ರ ಒಂದು ಮಳೆ ಬಂದುಬಿಟ್ಟು ಈ ವಾಷಿಂಗ್ ಪಾಯಿಂಟ್ ಹತ್ರ ಮರದ ಕೆಳಗೆ ನೀರು, ಇದು ಮಳೆ ಬರ್ಬೇಕಾದ್ರೆ ಕುರಿ ಎಲ್ಲ ಹೋಗಿ ಮರದ ಕೆಳಗೆ ನಿಂತ್ಕೊಂತ ಇದ್ವು. ಆ ಟೈಮಲ್ಲಿ ಗುಡುಗು ಮಿಂಚು ಸಿಡ್ಲು ಹೊಡೆದು ಒಂದು ಹದಿನೆಂಟರಿಂದ ಇಪ್ಪತ್ತು ಕುರಿಗಳು ಸ್ಪಾಟಲ್ಲೇ ಸತ್ತು ಹೋಗ್ಬಿಟ್ಟಿದ್ದಾವೆ. ಅದಕ್ಕೆ ಇದು ನಾವು ಈಗ ಕುರಿಗಳು ಏನಿದ್ದಾವೆ, ನಮ್ಮ ಅಣ್ಣಂದು ಜಾಕೀರ್ ಹುಸೇನ್ ಅಂತ ಹೇಳಿ, ಅವ್ರೀಗ ಬೇರೆ ಕಡೆ ಎಲ್ಲ ಹೋಗಿದ್ದಾರೆ ಡಾಕ್ಟ್ರಿಗೆ ಏನಾರು ಕರ್ಕೊಂಬರೋಕ್ಕೆ. ಅದಕ್ಕೆ ನನಗೆ ರಿಪೋರ್ಟರ್ ಬಂದು ಕೇಳಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ. ಈ ಕುರಿಗಳೆಲ್ಲ ಸತ್ತಿದ್ದಕ್ಕೆ ಏನಾರ ಒಂದು ನಿಮ್ಮ ಕಡೆಯಿಂದ ಒಂದು ಪರಿಹಾರ ಏನಾರು ಕೊಡಲಿ ಅಂತ ಕೈ ಮುಗಿದು ನಾನು ಕೇಳ್ಕೊತೀನಿ.
ಬೇರೆ ದಾರಿ ಬೇರೆ ದಾರಿ ಇಲ್ಲ ಅವನು.
ಅವ್ರಿಗೇನು ದುಡಿಯೋಕ್ಕೆ ಬೇರೆ ದಾರಿ ಇಲ್ಲ. ದಯವಿಟ್ಟು ಸಹಕರಿಸ್ಬೇಕಣ್ಣ.
ನಮ್ಮೂರಿನ ಜಾಕೀರ್ ಅಂತಂದೇಳಿ ಅವನು ಇವತ್ತು ಇಲ್ಲಿ ಕುರಿ ಮೇಯಿಸ್ಲಿಕ್ಕಾಗಿ ಇಲ್ಲಿ ನಮ್ಮ ಐನೂರು ಕೋಟೆ ಭಾಗದಲ್ಲಿ ಬಂದು ಮೇಯಿಸ್ತಾ ಇದ್ದ. ಅಂತ ಇದರಲ್ಲಿ ಗುಡುಗು ಸಿಡ್ಲಿಂದ ಇವತ್ತು ಅವನಂತ ಇದ್ದಂಥ ಒಂದು ಹದಿನೆಂಟು ಕುರಿ ಇದ್ದು ಅವನು ಅವು ಸಣ್ಣದಾಗಿ ಮೇಯಿಸ್ಕೊಂಡು ಒಂದೊಂದೇ ಕುರಿನ ಅವರು ವ್ಯಾಪಾರ ಮಾಡ್ತಾಯಿದ್ರು. ಅದು ಅವನ ಜೀವನನೇ ಅದಾಗಿತ್ತು. ಅದು ಅದು ಬಿಟ್ಟರೆ ಅವನಿಗೆ ಬೇರೆ ದಾರಿ ಇರಲಿಲ್ಲ. ಆ ಜೀವನದಲ್ಲಿ ನಡೆಸೋವಾಗ ಇವತ್ತು ಸಿಡ್ಲು ಹೊಡೆದು ಅವನಿಗೆ ಹದಿನೆಂಟು ಕುರಿನೂ ತಿರು ಸತ್ತೋಗಿದ್ದಾವೆ. ಅವನ್ನ ಈಗ ಅವನಿಗೆ ಮೂರು ಗಂಡು ಮಕ್ಕಳು ಇದೆ, ತಂದೆ ತಾಯಿನೂ ಕೂಡ ಅದರಲ್ಲೇ ಸಾಕ್ಬೇಕು ಅವನು, ಅವನಿಗೆ ಬೇರೆ ದಾರಿ ಇಲ್ಲ. ದಯವಿಟ್ಟು ಇದರಿಂದ ಸರ್ಕಾರದಿಂದ ಅವನಿಗೆ ಸದುಪಯೋಗ ಕೊಟ್ಟು ಅವನ್ನ ಅವನ ಜೀವನವನ್ನು ಕಾಪಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.